ಮಹದೇಶ್ವರ ಬೆಟ್ಟ ಅಲ್ಲಿ ನೋಡಿ, ಅಲ್ಲಿ ಬಸ್ ಸ್ಟ್ಯಾಂಡಿಂದ ವ್ಯೂ ಹೇಗಿದೆ. ಕೊಳ್ಳೇಗಾಲ Mysuru ಗಾಡಿ ಹೊರಡ್ತಿದೆ ಒಂದು. ಇದೇ ಕೊಳ್ಳೇಗಾಲ, ಸಾರಿ, ಮಲೆ ಮಹದೇಶ್ವರ ಬೆಟ್ಟ ಬಸ್ ಸ್ಟ್ಯಾಂಡ್ ನೋಡಿ. ಇದು BS6 ಗಾಡಿ ನೋಡಿ, ಹೌಸ್ಫುಲ್ ಆಗಿದೆ. ಚನ್ನಪಟ್ಟಣ ಹೋಗ್ತಿದೆ ಅದು. ಮಲೆ ಮಹದೇಶ್ವರ ಟು ಚನ್ನಪಟ್ಟಣ, ಚನ್ನಪಟ್ಟಣ ಡಿಪೋ ಗಾಡಿ. ಓಯ ಮಳವಳ್ಳಿ, ಕೊಳ್ಳೇಗಾಲ ಮೇಲೆ ಕೊಳ್ಳೇಗಾಲ, ಮಳವಳ್ಳಿ, ಮದ್ದೂರು, ಚನ್ನಪಟ್ಟಣ. ಇದು Mysuru ಗಾಡಿ, ನಂಜನಗೂಡು ಡಿಪೋ ಅದು. ಮಲೆ ಮಹದೇಶ್ವರ ಬೆಟ್ಟ, ಹನೂರು, ಕೊಳ್ಳೇಗಾಲ, ಟಿ ನರಸೀಪುರ, Mysuru. ಆ ಕಡೆ ಇದೆಯಲ್ಲ ಅದು ನಾನು ಬಂದಿದ್ದು ಬಸ್ಸಿಗೆ ಸಕ್ಕದಾಗಿ ಓಡಿಸ್ಕೊಂಬಂದರು. ಇಲ್ಲೂ Mysuru ಗಾಡಿ ಇದೆ. ಅಲ್ಲೊಂದು Salem ಗಾಡಿ ಹೋಗ್ತಿದೆ ನೋಡಿ ಅಲ್ಲಿ, TNSTC Kollegal, Mysuru, Mysuru ಹೋಗ್ತಿದೆ ನೋಡಿ ಇದು ಕೊಳ್ಳೇಗಾಲ ಡಿಪೋ. ಇಲ್ಲೊಂದು ಗುಂಡ್ಲುಪೇಟೆ ಬಸ್ ಇದೆ. ಮಲೆ ಮಹದೇಶ್ವರ ಬೆಟ್ಟ, ಹನೂರು, ಕೊಳ್ಳೇಗಾಲ, ಟಿ ನರಸೀಪುರ, Mysuru, ಗುಂಡ್ಲುಪೇಟೆ, ಗುಂಡ್ಲುಪೇಟೆ ಡಿಪೋ. ನಾನು ಬಂದಿದ್ದ ಬಸ್ಸು Bengaluru ಇಂದ ಬಂತು. Bengaluru ಇಂದ ಮಲೆ ಮಹದೇಶ್ವರ ಬೆಟ್ಟ ಈಗ ಬಂತು. ಮತ್ತು ಈಗ 3:15ಗೆ ಬಿಡುತ್ತಂತೆ ಸೀದಾ Mysuru ಗೆ, ವಯಾ ಹನೂರು, ಕೊಳ್ಳೇಗಾಲ, ಟಿ ನರಸೀಪುರ, Mysuru. Mysuru ಗಾಡಿ ಇದು. ಬೆಳಗ್ಗೆ ಬಂದಿದ್ದು, ಈಗ ರಿಟರ್ನ್ Mysuru ಗೆ. ಉದಯರಂಗ ನಮ್ಮ ಸೌತ್ ಕರ್ನಾಟಕದ one of the famous private buses ಇದು. ಉದಯರಂಗ ಬಸ್ಸು, ಮಹದೇಶ್ವರ ಪ್ರೈವೇಟ್ ಬಸ್. ಅಲ್ಲಿ ನಮ್ಮ ತಮಿಳ್ನಾಡು ಗಾಡಿ ಅಲ್ಲಿ ನೋಡಿ, ಬ್ರಾನ್ಸಲ್ಲಿ ಮಾಡಿದ್ದು ಕಂಚಿನ ಪ್ರತಿಮೆ, ಮುದ್ದು ಮಾದಪ್ಪ. Salem ಗಾಡಿ. ಓಹೋ, ಏನು ಸ್ಟ್ಯಾಂಡಿಂಗು! ಪಲಾರು ಎರಡು ಮೇಲೆ ಹೋಗುತ್ತೇನೋ. ಮೆಟ್ಟೂರ್, ಮಲೆ ಮಹದೇಶ್ವರ ಮಲೈ, ಹಾಂ ಏನೋ ಮಹದೇಶ್ವರನ್ ಮಲೈ ಅಂತ ಹಾಕೋರೆ. Salem ಈ ರೂಟು ಅಷ್ಟೇ, ಒಂದು ಹತ್ತಾರು Hairpin Bend ಇದೆ. ಮೆಟ್ಟೂರಿಂದ ಒಂದು ಸತಿ ಬಂದಿದ್ದೀನಿ, ಬಟ್ ಫುಲ್ ಸಾಂಗ್ಸ್ ಹಾಕ್ಬಿಟ್ಟಿದ್ರು. ಏನೇನು ಏನಂತಾರೆ, ಜೋರಾಗಿ ಹಾಡಾಕ್ಬಿಟ್ಟಿದ್ರು, ಕೇಳಿಸ್ಲೇ ಇಲ್ಲ. Mysuru ಅಲ್ಲೇ ಬಸ್ ಎಷ್ಟೊಂದು ಇದ್ದಾವೆ. ಆ್ಯಂಡ್ ಈ ಬಸ್ಸು ಯಾರು ಹ್ಯಾಂಡಲ್ ಮಾಡ್ತಾ ಇರೋದು ನಿಮ್ಗೇನೋ ಕಮೆಂಟ್, I mean ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ತುಂಬ ಸತಿ ಅಬ್ಸರ್ವ್ ಮಾಡಿದ್ದೀನಿ. ಕರ್ನಾಟಕ ಸರ್ಕಾರ ಅಂತ ಹಾಕಿದ್ದಾರೆ. ಏನು ಮಲೆ ಮಹದೇಶ್ವರ ಬೆಟ್ಟ ಇವ್ರದ್ದು ಏನಾದರೂ ದೇವಸ್ಥಾನ ಅವ್ರ ಟ್ರಸ್ಟಿಂದ ಏನಾದರೂ ನಡೆಸ್ತವ್ರಾ ಅಂತ. SMMSS ಹಾಂ ಹೌದು, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಡೆವಲಪ್ಮೆಂಟ್ ಅಥಾರಿಟಿ ಮಲೆ ಮಹದೇಶ್ವರ ಅವರು ಆಪ್ರೇಟ್ ಮಾಡ್ತಿದ್ದಾರೆ. Bengaluru ಇಗೆ ಆಪ್ರೇಟ್ ಮಾಡ್ತಿರ್ಬೇಕು, ಕೊಳ್ಳೇಗಾಲಗೆ, Mysuru ಇಗೆ ಎಲ್ಲ ಕಡೆಗೂ ಬಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರ. SMMSS. ನಾನು ಈ ಕಡೆ ಬಂದಿತ್ತು ನೋಡಿ, ಅಲ್ಲಿಂದ ಕೂಗ್ತವ್ರು ನನಗೆ, ಅದು ಹೋಗಲ್ಲ ಬಾರೋಣ ಅಂತ. ಇನ್ನೊಂದು ಬಸ್ ಬಂತು Mysuru. ಬೋರ್ಡ್ ಚೇಂಜ್ ಮಾಡಿಬಿಡ್ತಾರೆ ಇವರು ಬರೋ ಟೈಮಿಂಗಲ್ಲೇ. ಸೊ ಎಲ್ಲಿಂದ ಬಂತು ಗೊತ್ತಾಗಲ್ಲ ನನಗೆ. KA 09 ಅಂದರೆ Mysuru ಡಿವಿಷನ್ ಗಾಡಿನೇ, Mysuru ಇಂದನೇ ಬಂದಿರ್ಬೋದು, ಹೇಳೋಕ್ಕಾಗಲ್ಲ. ಹೌದು, ನಾವು ಯಾವುದೋ ಓವರ್ಟೇಕ್ ಮಾಡ್ಕೊಂಬಂದ್ವಲ್ಲ ಗಾಡಿನ. ಹಾಂ, ಇದೇ ಗಾಡಿನೇ ಓವರ್ಟೇಕ್ ಮಾಡ್ಕೊಂಬಂದಿದ್ದು. ಜನನೇ ಇದ್ದಿಲ್ಲ ಈ ಬಸ್ಸಲ್ಲೂ. ಎಸ್, ಇದೇ ಗಾಡಿನೇ ಓವರ್ಟೇಕ್ ಮಾಡ್ಕೊಂಬಂದಿದ್ದು ನಾವು. KR ನಗರ Mysuru. ಯಾವ ಬಸ್ಸು ಮಾರಾಯ ಇದು, ಇಷ್ಟೊಂದು ಜನ ಹಿಂಗೆ? ಅಯ್ಯೋ ಅಯ್ಯೋ, ಇಷ್ಟೊತ್ತು ಸೈಲೆಂಟ್ ಆಗಿದ್ರಲ್ಲ. ಓ ಓ ಓ ಓ, ಸಮಾಧಾನ ಸಮಾಧಾನ. ನಿಜವಾಗ್ಲೂ ಇಲ್ಲಿವರೆಗೂ ಸೈಲೆಂಟಾಗಿತ್ತು ಬಸ್ ಸ್ಟ್ಯಾಂಡು. ನಾನು ಅಂತಿದ್ದೆ ಲಾಸ್ಟ್ ಟೈಮ್ ಬಂದಿದ್ದು, ಲಾಸ್ಟ್ ಟೈಮ್ ಬಂದಾಗ ಒಂದು 500 ಜನ ಮೇಲೆ ಇದ್ರು ನೋಡಿ ಇಲ್ಲಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ ನೋಡಿ, ಗೊತ್ತಾಗುತ್ತೆ ಲಾಸ್ಟ್ ಟೈಮ್ ಹೆಂಗಿದ್ರು ಅಂತ ನಾನು ಬಂದಾಗ. ಮಳವಳ್ಳಿ ಚಂದ್ರ, ಓ ಇದು ರೂಟ್ ಬೇರೆ, ಚಂದ್ರಪುರ ಅಂತೆ ನೋಡಿ ಇದು. ಮಲೆ ಮಹದೇಶ್ವರ ಬೆಟ್ಟ, ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಮಳವಳ್ಳಿ, ಮಳವಳ್ಳಿಯಿಂದ ಮದ್ದೂರು, ಮದ್ದೂರು ಯಡಿಯೂರು, ಬೆಳ್ಳೂರು ಕ್ರಾಸು, ಚಂದ್ರಪುರ. ಮಳವಳ್ಳಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಯೂನಿಕ್ ಬಸ್ ಇದು, ಯಡಿಯೂರಿಗೆ ಹೋಗ್ತಿದೆ. ಯಡಿಯೂರು ಗೊತ್ತಲ್ಲ ನಿಮಗೆ, ಕುಣಿಗಲ್ ಹತ್ರ ಇದೆಲ್ಲ ಅದು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ರೂಟು. ಟೈಮ್ ಎಷ್ಟೀಗ? 2:59, 3 ಗಂಟೆ, 3 ಗಂಟೆಗೆ ಬರ್ತಿದೆ ನೋಡಿ ಬಸ್ಸು. ಬಸ್ಸೇ ಫುಲ್ ಆಗೋಯ್ತು. ಸೀಟು ಬಂದಿದ್ದ ಜನಕ್ಕೆ ಸೀಟ್ ಎಲ್ಲಿಂದ ಸಿಗುತ್ತೆ? ಹಾಂ, ಚಾಮರಾಜನಗರ ಗಾಡಿ ಬಂದಿದೆ. ಮಲೆ ಮಹದೇಶ್ವರ ಚಾಮರಾಜನಗರ, ಮಲೆ ಮಹದೇಶ್ವರ ಹನೂರು, ಕೊಳ್ಳೇಗಾಲ, ಯಳಂದೂರು, ಸಂತೆಮಾರಳ್ಳಿ, ಚಾಮರಾಜನಗರ, ಕೊಳ್ಳೇಗಾಲ ಡಿಪೋ. ನೋಡಿ, ಇದು Bengaluru ಗಾಡಿ ಇರಬೇಕು. ಜನ ಹೆಂಗೆ ನಿಂತಿದ್ದಾರೆ. ನಾನು ಮೊಬೈಲ್ ಚಾರ್ಜ್ ಹಾಕೊಂಡು ನಿಂತಿದ್ದೆ. ಅವ್ರು ಯಾರೋ Bengaluru ಹೋಗೋರು ಸ್ವಿಚ್ ಆಫ್ ಆಗಿದೆ, ಚಾರ್ಜ್ ಹಾಕೋಬೇಕಂದ್ರು. ಅವ್ರು ನನಗೆ ಕೂರಿಸ್ಬಿಟ್ಟು ಬಂದಿದ್ದೀನಿ ನಾನಿಲ್ಲಿ. ಓ ಗಾಡ್, Bengaluru ಗಾಡಿನೇ ಕೊಳ್ಳೇಗಾಲ ಡಿಪೋದು. ಕೊಳ್ಳೇಗಾಲದಿಂದ ಬಂದಿದೆ, Bengaluru ಹೋಗುತ್ತೀಗ. ವಯ ಮಳವಳ್ಳಿ, ಮದ್ದೂರು, ರಾಮನಗರ ಮೇಲೆ ಹೋಗುತ್ತಿದ್ದು. ಟೈಮ್ ಈಗ 3:30. Bengaluru ಗಾಡಿ ಇದು. Mysuru ಗಾಡಿ. Mysuru ಗಾಡಿ, Bengaluru ಲೇಲ್ಯಾಂಡ್ ಬಸ್.
ಆ್ಯಂಡ್ ಇನ್ನೊಂದೇನು ಗೊತ್ತಾ, ಡೈಲಿ ರಾತ್ರಿ 8:30ಗೆ ರಿಸರ್ವೇಷನಲ್ಲಿ ಗಾಡಿ ಇದೆ Bengaluru ಕಡೆಯಿಂದ. ಅದು ಈಗ ಅಶ್ವಮೇಧ ಮಾಡಿದ್ದಾರೆ. ಅಶ್ವಮೇಧ ಬಸ್ ಬರುತ್ತೆ daily 8:30 from Bangalore satellite bus ಸ್ಟ್ಯಾಂಡಿಂದ ಹೊರಡುತ್ತೆ ನೋಡಿ. ರಿಸರ್ವೇಷನ್ ಮಾಡ್ಕೋಬೋದು ನೀವು. ಮಳವಳ್ಳಿ ಗಾಡಿ ಇದು. ಇನ್ನು ಸ್ವಲ್ಪ ದಿನ ನೋಡಿ ರಶ್ ಆಗುತ್ತೆ, ಹ್ಯೂಜ್ ರಶ್ ಆಗುತ್ತೆ. ಯಾಕೆಂದರೆ ಶಿವರಾತ್ರಿ ಬರ್ತಿದೆ. ಇದು ನಂಜನಗೂಡಿಗೆ ಹೋಗ್ತಿದೆ. ಇದು Mysuru ಗಾಡಿ ನೋಡಿ, ಹೌಸ್ಫುಲ್ ಆಗುತ್ತೆ ಗಾಡಿ ಈಗ Bengaluru ಕಡೆಗೆ. ಯಾಕಂದರೆ Bengaluru ಇಂದ ಬಂದಿರ್ತಾರಲ್ಲ. ಗಂಡಸರೇ ಕಾಣಂಗಿಲ್ವಲ್ಲ ಗುರುವೆ. ಓ ಅಲ್ಲಿ ಪಾಪ ಒಂದು ಹುಡುಗ. All ladies, Aadhaar cards. ಒಬ್ಬರು, ಇನ್ನೊಬ್ಬರು, ಇಬ್ಬರು ಕಾಣಿದ್ರು ಅಷ್ಟೇ. ಓ ಆಲ್ರೆಡಿ ಒಬ್ಬರು ಹತ್ಬಿಟ್ಟವ್ರೆ ಹುಡುಗ. ಆ್ಯಂಡ್ ಈ ಕಡೆಯಿಂದ ಏನು ಡಿಸಪಾಯಿಂಟ್ಮೆಂಟ್ ಅಂದರೆ ನನಗೆ ರಿಸರ್ವೇಷನಲ್ಲಿ ಇಲ್ಲೇ ಇಲ್ಲ. ಈ ಕಡೆ ಮಲೆ ಮಹದೇಶ್ವರ ಬೆಟ್ಟದಿಂದ ನಿಮಗೆ Bengaluru ಇಗೆ ಹೋಗೋಕ್ಕೆ ರಿಸರ್ವೇಷನ್ ಮಾಡೋಕ್ಕೆ ಒಂದೇ ಗಾಡಿ ತೋರಿಸ್ತಾ ಇರೋದು ರಿಸರ್ವೇಷನ್ ಚಾರ್ಟಲ್ಲಿ. ಬೇಜಾರಾಗುತ್ತೆ ನನಗೆ. ಇನ್ನು ನೈಟ್ ಟೈಮ್ ಏನಾದ್ರು ಹೊರಡೋದಿದ್ರೆ ಲೈಕ್, ಇಲ್ಲಾಂದರೆ ಬೆಳಗ್ಗೆಯಿಂದ ಬೇರೆ ಟೈಮಲ್ಲಿ ಏನಾದ್ರು ಬುಕ್ ಮಾಡ್ಕೊಳ್ಳೋಂಗಿದ್ರೆ ಒಂದೇ ಬಸ್ ಆಪ್ಷನ್ ಇರೋದು. ನೋಡಿ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಟೈಮ್ ಟೇಬಲ್ ಇದು. ಇದನ್ನು ನಾನು ನಂಬೋಕ್ಕಾಗಲ್ಲ, ಯಾಕಂದರೆ ಇರಲಿ ಇರಲಿ ಅಲ್ಲೇ ಇಟ್ಟು. ಇದನ್ನು ನಾನು ನಂಬೋಕ್ಕಾಗಲ್ಲ, ಯಾಕಂದರೆ 3:30 ಲಾಸ್ಟ್ ಇದೆ Bengaluru ಗಾಡಿ, ಅದು ಆಲ್ರೆಡಿ ಅಲ್ಲಿ ಬಂದಿದೆ, ಈಗ ತೋರಿಸಿದ್ನಲ್ಲ. ಅದು ಬಿಟ್ಟು ಬೇರೆದು ಇದೆಯಾ ಇಲ್ಲ ನನಗೆ ಗೊತ್ತಿಲ್ಲ, ಕೇಳಬೇಕು ಒಂದು ಸತಿ. ಸಿದ್ಧಗಂಗಾ ಮಠ ತುಮಕೂರು 3 o'clock. ಅದು ಆ್ಯಕ್ಚುಲಿ ನಾನು ಬಂದಲ್ಲ ಅವಾಗಲೇ ಹೋಗ್ಬಿಡ್ತದು, 2:40ಗೆ ಹೊರಡ್ತದೆ ಗಾಡಿ ಅದು ಸಿದ್ಧಗಂಗಾ ಮಠ ಅದು. ಯಾಕಂದರೆ ಆಪೋಸಿಟ್ ಸಿಕ್ತು ನನಗೆ. Bengaluru Mysuru ಗೆ 3:45 ಲಾಸ್ಟ್ ಹಾಕವ್ರೆ. ಅಷ್ಟು ಬೇಗ ಲಾಸ್ಟಾ? ಲಾಸ್ಟ್ ಟೈಮ್ ಯಾವಾಗೋ ನಾನು ಲೇಟಾಗಿ ಹೊರಟಿದ್ದೀನಿ ಇಲ್ಲಿಂದಾನೆ. ನಾನು ಅದಕ್ಕೆ ಯೂಶ್ವಲಿ ನಾನು ಟೈಮ್ ಟೇಬಲ್ ತೋರಿಸಲ್ಲ, ಹಳೇದಾಗಿರುತ್ತೆ, ಅಪ್ಡೇಟ್ ಆಗಿರಲ್ಲ. ಕೆಲವ್ರು ಇದೇ ಲಾಸ್ಟ್ ಅನ್ಕೊತೀರ, ಬಟ್ ಕೆಲವ್ರು ಏನಂತೀರ ನೀವು ತೋರಿಸಿ ತೋರಿಸಿ ಅಂತ ಹೇಳ್ತೀರಾ. ನೋಡಿ Mysuru ಗಾಡಿ ಹೋಗ್ತಾ ಇದೆ ಈಗ, ಅದು ಈ ಬಸ್ ಹೋಗ್ತಿದೆ. ಟೈಮ್ ಎಷ್ಟು ಗೊತ್ತಾಗ 3:30, ಅದೇ ಲಾಸ್ಟ್ ಅಲ್ಲ. ಇಲ್ಲಿ 3:30 ಬಸ್ಸೇ ಇಲ್ಲ ಇಲ್ಲಿ. 2:50 ಬಿಟ್ಟರೆ 3:45 ಅಂತ ಇದೆ. ಇಲ್ಲೊಂದು Mysuru ಗಾಡಿ ನಿಂತಿದೆ, ಅದು ಹಿಂದ್ಗಡೆ ಒಂದು ಕೊಳ್ಳೇಗಾಲ ಅದು ಈಗ ಹಿಂಗಿರುತ್ತೆ. ಅದಕ್ಕೋಸ್ಕರ ನಾನು ಹೇಳಿದೆ ನೋಡಿ 3 o'clock Chamarajanagar ಅಂತ ಇದೆ. ಅಲ್ಲಿ ಬಸ್ 3:30 ಆದರೂ ಚಾಮರಾಜನಗರ ಅದು ನಿಂತಿದೆ. ಇದಕ್ಕೋಸ್ಕರ ನಾನು ತೋರಿಸಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಆಮೇಲೆ ನಾನು ತೋರಿಸೋದು ನೀವು ಅದನ್ನೇ ನಂಬೋದು, ಅದಕ್ಕೋಸ್ಕರ ವೆಯ್ಟ್ ಮಾಡೋದು, ಇಲ್ಲ ಕ್ಯಾನ್ಸಲ್ ಅಂತ ವಾಪಸ್ ಹೋಗೋದು, ಈ ಥರ ಆಗುತ್ತೆ. ಅದಕ್ಕೇ Hogenakkal falls, Salem, Erode may be ಇಂಥ ಕಮ್ಮಿ ಲೈಕ್ ಈ ಥರ ಜಾಸ್ತಿ ರೂಟ್ಸ್ ಇರಲ್ಲ ನೋಡಿ, ಸರ್ವಿಸ್ ಇರಲ್ಲ ನೋಡಿ, ಅಂಥವು ಬೇಕಾದ್ರೆ ಟೈಮಿಂಗ್ಸ್ ಕರೆಕ್ಟ್ ಇರುತ್ತೆ. ಈರೋಡು, Salem, ಈರೋಡು ಆ್ಯಕ್ಚುಲಿ 2 ಸರ್ವಿಸ್ ಇರಬೇಕು. ಹುಣಸೂರು ಈರೋಡು ಒಂದು ಬರುತ್ತೆ. Salem ಹಾಸನ್ ಬೆಳಗ್ಗೆನೇ ಹೋಗುತ್ತಾ? ಯಾವುದು ರೇರ್ ಇಲ್ವಾ? ಹಾಂ, ಶಿವಮೊಗ್ಗದಲ್ಲೇ ಇಲ್ಲಿ ಶಿವಮೊಗ್ಗ ಮಲೆ ಮಹದೇಶ್ವರ ಬೆಟ್ಟ ಇದೆ. ಈಗ ಅದು ಶಿಕಾರಿಪುರ ಮಲೆ ಮಹದೇಶ್ವರ ಬೆಟ್ಟ ಆಗಿದೆ. ಶಿಕಾರಿಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ, ಅದಿಲ್ಲೇ ಇಲ್ಲ. ಇಲ್ಲಿ Mysuru ಗೆ ಹೋಗ್ತಿದೆ ನೋಡಿ ಇದು ಗಾಡಿ, ಮಲೆ ಮಹದೇಶ್ವರ ಬೆಟ್ಟ Mysuru.
ಕೊಳ್ಳೇಗಾಲ ಬಸ್ ಇದು, BS3 Leyland. ನೋಡಿ, BS6 ಗಾಡಿ ಬಂತು, Bengaluru ಗಾಡಿ. BS6 KMS built, Bengaluru ಗೆ ಹೋಗುತ್ತೆ. ಅಲ್ಲಿರೋ ಉದಯರಂಗ ಏನಿದೆ ಪ್ರೈವೇಟ್ ಬಸ್ಸು, ಅದು ಕೂಡ Bengaluru ಹೋಗ್ತಿದೆ. DVD coach movie ಹಾಕವ್ರೆ, Bengaluru ಗೆ ಹೋಗುತ್ತೆ. ಅದೂ ಸೇಮ್ ರೂಟ್ ಇರುತ್ತೆ, ಕೊಳ್ಳೇಗಾಲ ಮದ್ದೂರು. ಕೊಳ್ಳೇಗಾಲ ಗಾಡಿ. ಇನ್ನೊಂದು ಗಾಡಿ ಬಂತು Bengaluru ಇಂದ, Bengaluru ಮಲೆಮಹದೇಶ್ವರ ಬೆಟ್ಟ. ಈಗ 6, 6:30ವರೆಗೂ ಇದೆ ಅಂತೆ Bengaluru ಇಗೆ ಬಸ್ಸೀಗ. ನೋಡಿ, Bengaluru, ಕೆಂಗೇರಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ, ಮಹದೇಶ್ವರ ಬೆಟ್ಟ. ಕೊಳ್ಳೇಗಾಲ ಡಿಪೋ ಗಾಡಿ ಇದು. ಏನು ಕೊಳ್ಳೇಗಾಲ ಡಿಪೋನ ಗೊತ್ತಾಗಲಿಲ್ಲ ನಮ್ಮದು. ಇದು Bengaluru ಗಾಡಿನೇ.